T twenty ವಿಶ್ವಕಪ್ ವಿಜೇತ ತಂಡ ಬಾರ್ಬಡೋಸ್ನಿಂದ ವಾಪಸ್ ಬಂದ ಮೇಲೆ ನವದೆಹಲಿಯ ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸಕ್ಕೆ ಭೇಟಿ ಕೊಟ್ಟು ಅವರ ಜೊತೆ ಒಂದಷ್ಟು ಕಾಲ ಮಾತುಕತೆ ನಡೆಸಿದ್ರು. ಈ ವೇಳೆ ಮೋದಿ ಆಟಗಾರರ ವಿಜಯಕ್ಕಾಗಿ ಅಭಿನಂದನೆಗಳನ್ನು ಸಲ್ಲಿಸಿದ್ರು. ಅನೌಪಚಾರಿಕ ಸಭೆಯಲ್ಲಿ ಫೈನಲ್ನ ಅನೇಕ ತುಣುಕುಗಳನ್ನು ಪ್ಲೇ ಮಾಡಲಾಯಿತು. ಇದು ರೋಮಾಂಚಕ ಪಂದ್ಯದ ವಿವಿಧ ಅಂಶಗಳ ಬಗ್ಗೆ ಆಟಗಾರರ ಜೊತೆ ತೊಡಗಿಸಿಕೊಳ್ಳೋದಕ್ಕೆ ಮೋದಿಯವರನ್ನ ಪ್ರೇರೇಪಿಸಿತು. ಒಂದು ಗಂಟೆಗೂ ಹೆಚ್ಚು ಕಾಲ ನಡೆದ ಸಭೆಯಲ್ಲಿ ಮೋದಿ ಭಾರತದ ಗೆಲುವಿನ ಬಗ್ಗೆ ಸಂತೋಷ ವ್ಯಕ್ತಪಡಿಸಿದ್ರು. ಹಾಗೆ ನಿರ್ಣಾಯಕ ಕ್ಷಣಗಳಲ್ಲಿ ತಂಡದ ಸ್ಥಿತಿಸ್ಥಾಪಕತ್ವವನ್ನು ಶ್ಲಾಘಿಸಿದ್ರು. ಪಂದ್ಯದ ನಂತರ ಗಮನ ಸೆಳೆದಂತಹ Rohit Sharma ಅವರು ಪಿಚ್ ಮಣ್ಣನ್ನ ಬಾಯಿಗೆ ಹಾಕೊಳ್ಳೋದ್ರ ಬಗ್ಗೆ ನರೇಂದ್ರ ಮೋದಿ ಪ್ರಶ್ನೆ ಮಾಡಿದ್ರು. ಮಣ್ಣಿನ ರುಚಿ ಹೇಗಿತ್ತು ಅಂತ. ಇದಕ್ಕೆ Rohit Sharma ಒಂದು ಕ್ಷಣ ನಕ್ಕು ಸುಮ್ಮನಾದ್ರು. ಇನ್ನು ಫೈನಲ್ಗೂ ಮುನ್ನ ಫಾರ್ಮ್ನಿಂದ ಹೆಣಗಾಡ್ತಿದ್ದ ಕೊಹ್ಲಿ ಕಡೆಗೆ ತಿರುಗಿದ ಮೋದಿ ನಿರ್ಣಾಯಕ ಪಂದ್ಯಕ್ಕೆ ಹೋಗುವ ಅವರ ಮನಸ್ಥಿತಿ ಬಗ್ಗೆ ವಿಚಾರಿಸಿದ್ರು. ಪಂದ್ಯದ ನಿರ್ಣಾಯಕ ಹಂತದಲ್ಲಿ ಬಡ್ತಿ ಪಡೆದಾಗ ಅಕ್ಷರ್ ಪಟೇಲ್ ಅವರನ್ನ ಅವರ ಭಾವನೆಗಳ ಬಗ್ಗೆ ಕೇಳಿದ್ರು. ಇನ್ನು ದಕ್ಷಿಣ ಆಫ್ರಿಕಾಗೆ ಮೂವತ್ತು ಎಸೆತಗಳಲ್ಲಿ ಮೂವತ್ತು ರನ್ಗಳ ಅಗತ್ಯ ಇದ್ದಾಗ ನಿರ್ಣಾಯಕ ಹಂತವನ್ನ ಶ್ಲಾಘಿಸಿದ ಮೋದಿ ರೋಚಕ ತಿರುವಿನ ಟೈಮ್ನಲ್ಲಿ ಬೌಲಿಂಗ್ ದಾಳಿಯನ್ನ ಮುನ್ನಡೆಸೋ ಬಗ್ಗೆ ಜಸ್ಪ್ರೀತ್ ಬುಮ್ರಾ ಅವರ ದೃಷ್ಟಿಕೋನದ ಬಗ್ಗೆ ಕೇಳಿದ್ರು. ಹಾಗೆ ಹಾರ್ದಿಕ್ ಪಾಂಡ್ಯ ಅವರ ಒಟ್ಟಾರೆ ಪ್ರದರ್ಶನ, ಕಾರ್ಯತಂತ್ರದ ವಿಧಾನದ ಬಗ್ಗೆ ಪ್ರಶ್ನೆ ಮಾಡಿದ್ರು. ಅಲ್ಲಿ ದಕ್ಷಿಣ ಆಫ್ರಿಕಾ ಗೆಲುವಿಗೆ ಹದಿನಾರು ರನ್ಗಳ ಅಗತ್ಯ ಇತ್ತು. ಆಗ ಪಾಂಡ್ಯ ಅವರ ಮನಸ್ಥಿತಿ ಹೇಗಿತ್ತು, ಅವರ ಪ್ರದರ್ಶನದ ಬಗ್ಗೆ ಕೂಡ ಪ್ರಶ್ನೆ ಮಾಡಿದ್ರು. ಒಂದು ದಶಕದಲ್ಲಿ ಭಾರತದ ಮೊದಲ ಐಸಿಸಿ ಟ್ರೋಫಿ ಗೆಲುವಿನಲ್ಲಿ ನಿರ್ಣಾಯಕ ಅಂತ ಸಾಬೀತುಪಡಿಸಿದ ಬೌಂಡ್ರಿಯಲ್ಲಿ ಅದ್ಭುತ ಕ್ಯಾಚ್ ಆಗಿ ಆಚರಿಸಲ್ಪಟ್ಟ ಸೂರ್ಯಕುಮಾರ್ ಯಾದವ್ ಅವರ ನಿರ್ಣಾಯಕ ಕ್ಷಣವನ್ನ ಕೂಡ ಪ್ರಶ್ನೆ ಮಾಡಿದ್ರು. ಹೀಗೆ ಮೋದಿ ಆಟಗಾರರ ಜೊತೆ ಕಳೆದ ಕ್ಷಣ ಅವಿಸ್ಮರಣೀಯವಾಗಿತ್ತು. ಟೀಮ್ ಇಂಡಿಯಾ ಆಟಗಾರರು ಖುಷಿಯಾದ್ರು.